ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ ಶುಭೋದಯ. ಏನು ಇದ್ದಕ್ಕಿದ್ದಂಗೆ ಶ್ರೀ ಹಳ್ಳಿ ತೋರಿಸ್ತಾ ಇದ್ದಾಳೆ, ಹಳ್ಳಿ ಹಳ್ಳಿ ಅಂತ ಅನ್ಕೋಬೋದು. ನಾನು ನಮ್ಮೂರಿಗೆ ಹೋಗಿದ್ದೆ ರಾಯಚೂರಿಗೆ. ನನ್ನ ಮಗಂಗೆ ರಜೆ ಇರೋ ಕಾರಣ, ನನ್ನ ಮಗನ ಮೀಟ್ ಮಾಡೋ ಕಾರಣ ಹೋಗಿದ್ದೆ. ಅಲ್ಲಿ ಹೇಗಿರುತ್ತೆ ನಮ್ಮ ಊರಲ್ಲಿ ಜೀವನ ಅಂತ ನಿಮ್ಮ ಹತ್ರ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಇದೇ ನೋಡ್ರಿ ನಮ್ಮ ಮನೆ, ರಾಯಚೂರು ಮಸ್ಕಿ ತಾಲೂಕು, ಒಂದು ಚಿಕ್ಕ ಹಳ್ಳಿ ಗ್ರಾಮ ಅಂತ ಹೇಳಿದ್ನಲ್ಲ, ಚಿಕ್ಕದಿನ್ನಿ ಅಂತ. ಆ ಊರಲ್ಲಿ ನಮ್ಮ ತಾಯಿಯ ಮನೆ ಇದು. ನನ್ನ ಮಗ ನೋಡ್ರಿ, ಅದು ನಮ್ಮಮ್ಮ ನೋಡ್ರಿ ನೀರು ಹಿಡಿತಾ ಇದ್ದಾರಲ್ವ. ಹೇಗೆಲ್ಲ ಇರುತ್ತೆ ಹಳ್ಳೀಲಿ ಅಂತ ಒಂದು ಸ್ವಲ್ಪ ಚಿಕ್ಕ ವಿಡಿಯೋ ಮೂಲಕ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಮ್ಮ ನೋಡಿ ಬೆಳಗ್ಗೆನೇ ನೀರು ಬಿಡ್ತಾರೆ, ಎಲ್ಲ ನೀರೆಲ್ಲ ತುಂಬಿಸ್ಕೋಬೇಕು. ಇಲ್ಲಿ ಈ ಥರ ಸಿಮ್ ಟ್ಯಾಂಕ್ ಎಲ್ಲ ಇರಲ್ಲ. ಅಲ್ಲಿ ಬೆಳಗ್ಗೆ ಬಂದ ತಕ್ಷಣವೇ ಎಲ್ಲ ಕೊಡ ಬಿಂದಿಗೆ ಎಲ್ಲ ಇಟ್ಕೊಂಡು ತುಂಬಿಸ್ಕೋಬೇಕು. ಆನಂತರ ನಮ್ಮ ಮನೆಯಲ್ಲಿ ನಮ್ಮದು ಹಸು ಇದೆ, ನಮ್ಮಮ್ಮ ಅದನ್ನು ಕ್ಲೀನ್ ಮಾಡ್ತಾಯಿದ್ಲು. ನೋಡಿರಿ, ಈ ಜೀವನನೇ ತುಂಬ ಸುಂದರವಾಗಿರುತ್ತಲ್ವ. ಹಸು, ದನ, ಕರಗಳು ಎಲ್ಲರ ಮಧ್ಯೆ ನಾವು ಜೀವನ ಮಾಡೋದು. ಸಿಟೀಲಿ ಬರೀ ಬಸ್ಸು, ಗಾಡಿ, ಬಿಲ್ಡಿಂಗ್ ನೋಡ್ತಾ ಇರ್ತೀವಿ. ಇಲ್ಲಿ ಈ ಥರ ನೋಡಿದಾಗ ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ. ನಾವಿದೆಲ್ಲ ಮಾಡ್ತೀವಿ, ನಮಗೇನಂತ ಅನಿಸಲ್ಲ. ನೀ ಕೆಲವ್ರಿಗೇನೋ ಗೊತ್ತಿರಲ್ವಲ್ಲ, ಅವ್ರಿಗೆ ಒಂಥರ ಅನಿಸ್ತಿರುತ್ತೆ, ಏನಪ್ಪ ಹಿಂಗಿರ್ತಾರೆ, ಹಿಂಗೆಲ್ಲ ಕ್ಲೀನ್ ಮಾಡ್ತಾರೆ ಅಂತ ಅನಿಸುತ್ತಲ್ವ. ನೋಡಿ ನಮ್ಮಮ್ಮ ಅದ್ರದ್ದು ಸಗಣಿ ಎಲ್ಲ ಬಾಚಿ ತಿಪ್ಪಿಗೆಲ್ಲ ಹಾಕಬೇಕು, ಗೊಬ್ಬರ ಆಗುತ್ತೆ. ಅದೇ ಒಯ್ದು ಹೊಲಕ್ಕೆ ಹಾಕ್ತೀವಿ. ಅದನ್ನು ಒಂದು ಕಡೆ ಕೂಡಿಡ್ತಾರೆ, ಅಲ್ಲಿ ತಿಪ್ಪಿ ಅಂತಿರುತ್ತಲ್ಲ, ಅಲ್ಲಿ ಹಾಕ್ತಾರೆ. ಒಂದು ವರ್ಷ ಆದಮೇಲೆ ಅದನ್ನು ಹೋಗಿ ಹೊಲಕ್ಕೆ ಹಾಕ್ತಾರೆ. ನೋಡಿ, ಹಸು ಒಂದು ಕಟ್ಟಿದರೆ ಎಷ್ಟೆಲ್ಲ ಲಾಭ ಇರುತ್ತೆ ರೀ. ಒಂದು ಸೆಗಣಿಯಿಂದ ತಟ್ಟಿದರೆ ಧರಣಿನೂ ಆಗುತ್ತೆ, ಅದರಿಂದ ಗೊಬ್ಬರನೂ ಆಗುತ್ತೆ, ಗಿಡಗಳು ಮರಗಳು ಗೊಬ್ಬರನೂ ಆಗುತ್ತೆ.
ಕರಿಬೇವಿನ ಸೊಪ್ಪು ಸಿಗುತ್ತೆ ಈಗ ಅದು. ಕಡೆ ಒಣಗಿರೋದ್ ಕಡ್ದು ಬಿಟ್ರಿ ಅದನ್ನ.
ಎಷ್ಟು ಒಳ್ಳೆಯದಲ್ವ ಮನೆಯಲ್ಲಿ. ಹಾಗೆ ಅದರಿಂದ ಫ್ರೆಶ್ ಮೊಸರು, ಫ್ರೆಶ್ ಹಾಲು, ಫ್ರೆಶ್ ತುಪ್ಪ, ಫ್ರೆಶ್ ಬೆಣ್ಣೆ ಅಂತ ಎಲ್ಲ ತಿನ್ಬೋದು. ಸ್ವಲ್ಪ ಕಷ್ಟ ಇರುತ್ತೆ, ಮಾಡಬೇಕು. ಹಳ್ಳಿ ಕಡೆ ಎಲ್ಲ ಕೆಲವರು ಎಲ್ಲರ ಮನೇಲಿ ಒಂದು ಎರಡು ಇದ್ದೇ ಇರುತ್ತೆ. ಇದು ನಮ್ಮ ಮನೇಲಿ ನಮ್ಮದೊಂದು ಹಸು ಇದೆ ನೋಡಿ. ನಮ್ಮ ತಾಯಿಯವರು ಅದನ್ನು ಕ್ಲೀನ್ ಮಾಡ್ತಾಯಿದ್ರು, ನಾನು ಅದಕ್ಕೆ ಒಂದು ವಿಡಿಯೋ ಹಾಕ್ಕೊಂಡೆ. ನೆಕ್ಸ್ಟ್ ನೋಡಿರಿ, ನಾನೇ ಕರ ಬಿಟ್ಕೋತಾ ಇದ್ದೀನಿ.
ಬಾ ಹೋಮರ ಬಾ.
ಇದು ಎಷ್ಟು ಸು ಚೆನ್ನಾಗಿರುತ್ತೆ ಅಲ್ವಾ. ನಾನು ಊರಲ್ಲಿರುವಾಗೆಲ್ಲ ಡೈಲಿ ನಾನೇ ಕೆಲಸ ಮಾಡ್ತಿದ್ದೆ. ಈಗೀಗ ಇಲ್ಲಿ ಬೆಂಗಳೂರಿಗೆ ಬಂದರಲ್ಲಿದ್ದ ಊರಿಗೆ ಹೋದಾಗ ನಾನು ಒಂದಿನ ಬಿಟ್ಕೊಂಡೆ. ಅಲ್ಲಿ ಎರಡು ಮೂರು ದಿನ ಇದ್ದೀನಿ ಅಂದರೆ ಎರಡು ಮೂರು ದಿನ ನಾನೇ ಕರ ಬಿಟ್ಕೊಂಡಿರೋದು, ನನಗೆ ಇಷ್ಟ ಅದು. ನೋಡು, ಹಸು ಸಹದ ಪ್ರಾಣಿ, ಮನೆಯಲ್ಲಿ ಸಾಕಿದರೆ ಏನೂ ಮಾಡಲ್ಲ.
ಕ್ಲಾರಿಟಿ.
ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮಮ್ಮ ಅದನ್ನೆಲ್ಲ ಹೆಂಗೆ ಕೂತ್ಕೊಂಡು ಉಜ್ತಾ ಇದ್ದಾರೆ ಅದ್ರದ್ದು ಮೈನ.
ಅಲ್ಲಿ ಬಿದ್ದಾವ.
ನಾನು ಕರ ಬಿಟ್ಕೋತಾ ಇದ್ದೀನಿ.
ಉಳ್ಳಾಗಡ್ಡಿ ಐತೆ.
ಎಷ್ಟು ಚೆನ್ನಾಗಿರುತ್ತಲ್ರಿ. ಅಲ್ಲಿಗೆ ಹೋದಾಗ ಇದೆಲ್ಲ ಎಂಜಾಯ್ ಮಾಡ್ತೀವಿ ನಾವೆಲ್ಲ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾದಲ್ಲಿ ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದಿದ್ರೆ ಶ್ರೀ ಜಗತ್ಗೆ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ ಕನೆಕ್ಟ್ ಆಗಿ ಫುಲ್ ವಿಡಿಯೋ ನೋಡಿ ಪ್ಲೀಸ್.
ಸಾಕಂಟಿ.